ಹೊನ್ನಾವರ ಪಟ್ಟಣದ ಲಯನ್ಸ್ ಸಭಾಭವನಕ್ಕೆ ಡಿಸ್ಟ್ರಿಕ್ಟ್ ಗವರ್ನರ್ ಎಂಜೆಎಫ್ ಲಯನ್ ಮನೋಜ್ ಮಾಣಿಕ್ ಭೇಟಿ ನೀಡಿದರು. ಇದೇ ವೇಳೆ ನಡೆದ ಸಮಾರಂಭ ಉದ್ದೇಶಿಸಿ ಲಯನ್ ಡಿಸ್ಟ್ರಿಕ್ಟ್ ಗವರ್ನರ್ ಎಂಜೆಎಫ್ ಲಯನ್ ಮನೋಜ್ ಮಾಣಿಕ್ ಮಾತನಾಡಿ, ಹೊನ್ನಾವರ ಲಯನ್ಸ್ ಕ್ಲಬ್ ಉತ್ತಮವಾದ ಚಟುವಟಿಕೆಗಳನ್ನು ಮಾಡಿದೆ. ಆದರೆ ಇದಕ್ಕೆ ಹೆಚ್ಚಿನ ಪ್ರಚಾರ ಸಿಗುವಂತೆ ಆಗಬೇಕು. ಸದಸ್ಯರ ಸಂಖ್ಯೆಯನ್ನು ಹೆಚ್ಚಿಸುವಂಥ ಕೆಲಸವನ್ನು ಮಾಡಿ, ಈ ಮೂಲಕ ಗುರಿಯನ್ನು ತಲುಪಿ. ಲಯನ್ಸ್ ಸಭಾಭವನಕ್ಕೆ ಹೊಂದಿಕೊಂಡು ನೂತನ ಕೊಠಡಿ ನಿರ್ಮಾಣ ಕಾರ್ಯ ನಡೆಯುತ್ತಿದೆ. ಅದಕ್ಕೆ 50,000 ರೂಪಾಯಿ ದೇಣಿಗೆ ನೀಡುತ್ತಿದ್ದೇವೆ. ನಮ್ಮ ಕ್ಲಬ್ ವತಿಯಿಂದ ಹಮ್ಮಿಕೊಳ್ಳಲಾಗುವ ಶಾಶ್ವತ ಯೋಜನೆಯ ಬಗ್ಗೆ ಮಾಹಿತಿ ನೀಡಬೇಕು. ಉತ್ತರ ಕನ್ನಡದಲ್ಲಿ ಆಗುತ್ತಿರುವ ಕೆಲಸ ಗೋವಾ ರಾಜ್ಯಕ್ಕೂ ತಿಳಿಯಬೇಕು. ಅಲ್ಲಿ ನಡೆಯುತ್ತಿರುವ ಕೆಲಸ ಹೊನ್ನಾವರದವರಿಗೂ ತಿಳಿಯಬೇಕು. ಹೀಗಾಗಿ ಒಂದು ಪುಸ್ತಕ ರೂಪವನ್ನು ತರುವ ಬಗ್ಗೆ ಯೋಚಿಸಲಾಗಿದೆ. ಹೆಚ್ಚಿನ ಹಣ ಸಂಗ್ರಹಣೆ ಮಾಡಿ ಜನಕಲ್ಯಾಣಕ್ಕೆ ಬಳಸಿ ಎಂದರು. ಲಯನ್ ರೀಜನಲ್ ಚೇರ್ಪರ್ಸನ್ ಆರ್.ಎಚ್. ನಾಯ್ಕ್ ಮಾತನಾಡಿ, ವಿವಿಧ ಸೇವಾ ಚಟುವಟಿಕೆಗಳ ಮೂಲಕ ಹೊನ್ನಾವರ ಕ್ಲಬ್ ಯಶಸ್ಸಿನತ್ತ ಸಾಗಿದೆ. ಸಮಾಜಮುಖಿ ಕಾರ್ಯದ ಮೂಲಕ ನೀಡಿದ ಕೊಡುಗೆಯನ್ನು ಎಲ್ಲರೂ ಸ್ಮರಿಸುತ್ತೇವೆ. ಇನ್ನಷ್ಟು ಸದೃಢವಾಗಿ ಮುನ್ನಡೆಯಲಿ ಎಂದು ಆಶಿಸಿದರು. ಇದೇ ವೇಳೆ ಡಾಕ್ಟರ್ ಅರುಣ್ ಬಿ ಕಾರ್ಕಳ, ಎಸ್ಡಿಎಂ ಪದವಿ ಕಾಲೇಜಿನ ಪ್ರಾಚಾರ್ಯ ಡಾಕ್ಟರ್ ಡಿಎಲ್ ಹೆಬ್ಬಾರ್, ಲಯನ್ಸ್ ಕ್ಲಬ್ ಅಧ್ಯಕ್ಷ ಉದಯ್ ಆರ್ ನಾಯ್ಕ್, ರೂಪಾಚಾರಿ, ಮೊಹಮ್ಮದ್ ಶೇಖ್, ಸುಭಾಷ್ ಹರಿಜನ್, ಲಿಯೋ ಕ್ಲಬ್ ಚಂದನ್ ಮೇಸ್ತಾ ಇವರನ್ನು ಸನ್ಮಾನಿಸಲಾಯಿತು. ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಸಾಧನೆಗೈದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು. ಕುಗ್ರಾಮವಾದ ಗೇರುಸೊಪ್ಪ ಹಾಡಗೇರಿ ಪ್ರಾಥಮಿಕ ಶಾಲೆಗೆ ನೆಟ್ವರ್ಕ್ ಬೂಸ್ಟರ್ ಹಾಗೂ ಹೊಸಾಡ್ ಪ್ರಾಥಮಿಕ ಶಾಲೆಗೆ ವಾಟರ್ ಫಿಲ್ಟರ್ ದೇಣಿಗೆ ನೀಡಲಾಯಿತು. ಕ್ರೀಡಾಪಟು ಚಂದನ್ ಮೇಸ್ತಾ ಅವರಿಗೆ 40,000 ರೂಪಾಯಿ ಧನಸಹಾಯ ನೀಡಲಾಯಿತು. ಲಯನ್ಸ್ ಕ್ಲಬ್ ಕಾರ್ಯದರ್ಶಿ ಎನ್ಜಿ ಭಟ್ 2024-25ರ ಲಯನ್ಸ್ ಕ್ಲಬ್ ಹಾಗೂ ಲಿಯೋ ಕ್ಲಬ್ ಅಧ್ಯಕ್ಷ ವಿಶಾಲ್ ಲಿಯೋ ಕ್ಲಬ್ನ ಕಾರ್ಯಕ್ರಮದ ವರದಿ ವಾಚಿಸಿದರು. ಹೊನ್ನಾವರ ಲಯನ್ಸ್ ಕ್ಲಬ್ ಅಧ್ಯಕ್ಷ ಉದಯ್ ಆರ್ ನಾಯ್ಕ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ವೇದಿಕೆಯಲ್ಲಿ ಎಂಜೆಎಫ್ ರಕ್ಷಾ ಮಾಣಿಕ್, ಲಯನ್ಸ್ ಕ್ಲಬ್ ಮಾಜಿ ಅಧ್ಯಕ್ಷ ಎಂಜಿ ನಾಯ್ಕ್ ಉಪಸ್ಥಿತರಿದ್ದರು. ಜಿಲ್ಲೆಯ ವಿವಿಧ ತಾಲೂಕಿನ ಲಯನ್ಸ್ ಕ್ಲಬ್ ಪ್ರಮುಖರು, ರೋಟರಿ ಕ್ಲಬ್ ಅಧ್ಯಕ್ಷ ಸೂರ್ಯಕಾಂತ್ ಸಾರಂಗ್ ಪಾಲ್ಗೊಂಡು ಹೊನ್ನಾವರ ಲಯನ್ಸ್ ಕ್ಲಬ್ ಸೇವಾ ಕಾರ್ಯಚಟುವಟಿಕೆಗಳ ಕುರಿತು ಮೆಚ್ಚುಗೆ ವ್ಯಕ್ತಪಡಿಸಿದರು. ಲಯನ್ ಸುರೇಶ್ ನಾಯ್ಕ್, ಶಾಂತಾರಾಮ್ ಕಾರ್ಯಕ್ರಮ ನಿರ್ವಹಿಸಿದರು. ಲಯನ್ ಖಜಾಂಚಿ ಎಸ್ಆರ್ ಹೆಗಡೇಕರ್ ವಂದಿಸಿದರು.